Hi, hello, how are you? Welcome to back my channel. ನನ್ನ ಚಾನಲ್ ಹೆಸರು ಇದೆ Kannada kasturi ಅಂತ. ನನ್ನ ಚಾನಲ್ ಅಂತ ಅಲ್ಲ, ಇದು ನಮ್ಮ ಮನೆಯವರ ಚಾನಲನ್ನು Kannada kasturi ಅಥವಾ Kannada kasturi ಬ್ರದರ್ ಅಂತ. ನಾನು ಇವತ್ತೇ ನಿಮಗೆ ಎಲ್ಲರಿಗೂ ತಿಳಿಸುವುದು ಏನೆಂದರೆ, ಡೇರೆ ಗಿಡ ಅಂದರೆ ಮಲೆನಾಡು ಪ್ರದೇಶದಲ್ಲಿ ತಂಡು ವಾತಾವರಣ ಇದ್ದ ಕಾರಣಕ್ಕೆ ಡೇರೆ ಗಿಡ ಅನ್ನೋ ಸೀಸನ್, ಈ ಒಂದು ಮೂರು ತಿಂಗಳ ಡೇರೆ ಗಿಡ ಸೀಸನ್. ಎಲ್ಲಿ ಹೋದರೂ ನಿಮಗೆ ಡೇರೆ ಗಿಡದನ್ನು ನೋಡೋಕೆ ಸಿಗುತ್ತವೆ. ಕಲರ್ ಕಲರ್ಫುಲ್ ಡೇರೆ ಗಿಡ, ಅದರಲ್ಲೂ ತುಂಬ ವೆರೈಟೀಸ್ ಇರ್ತವೆ. ಆ ವೆರೈಟೀಸ್ ಯಾವುದಂದರೆ ಕಲರಲ್ಲೂ ವೆರೈಟೀಸಾ, ಹೆಸರುಗಳೂ ಚೇಂಜ. ಒಂದೊಂದು ಡೇರೆ ಗಿಡಕ್ಕೆ ಒಂದೊಂದು ಥರ ಹೆಸರು. ಜಮ್ಕನ್ ಪಟ್ಟಿ, ಆಮೇಲೆ ಸಾದಾ ಗೊಂಡೆ ಹೂವಿನ ಥರ ಒಂದು ಹೂವಿರುತ್ತೆ, ಡೇರೆ ಗಿಡನೇ ಅದು ಕೂಡ. ಆದರೆ ಇದರ ಪ್ರೊಸೆಸ್ ಹೇಗೆಂದರೆ, ಫಸ್ಟನ್ನು ನಾವು ಯಾರ ಮನೆಯಿಂದಾದರೂ ಗಿಡವನ್ನು ಇಸ್ಕೋಬೇಕಂದ್ರೆ ಡೈರೆಕ್ಟಾಗಿ ಗಿಡವನ್ನು ಇಸ್ಕೊಬರ್ತೀವಿ, ಹೌದು. ಬಟ್ ಇದನ್ನು ಫಸ್ಟ್ ಸ್ಟೆಪ್ ಏನಂದರೆ ಈ ಥರ ನೆಡಬೇಕು. ನೋಡಿರಿ, ಚಿಕ್ಕ ಚಿಕ್ಕದಾಗಿ ನಾನು ತೋರಿಸ್ತಾ ಇದ್ದೀನಿ. ಇದು ಒಂಥರ ಗೆಡ್ಡೆ ಆದ ನಂತರ ಹೂವು ಅರಳುವಂಥದ್ದು, ಗಿಡ ಆಗುವಂಥದ್ದು ಪ್ರೊಸೆಸ್ಸು. ಇದನ್ನು ನಾನು ಈಗ ನೆಟ್ಟಿದ್ದೀನಿ ನೋಡಿ, ಚಿಕ್ಕ ಚಿಕ್ಕದು ಕೋಲು ಕೊಟ್ಟಿದ್ದೀನಿ. ಇದು ಇವಾಗ ಈ ಮಳೆಗೆ ಕೆಳಗಡೆ ಗೆಡ್ಡೆ ಆಗ್ತವೆ, ಮಣ್ಣಿನ ಒಳಗೆ ಭೂಮಿಯಲ್ಲಿ ಗೆಡ್ಡೆ ಆಗ್ತವೆ, ಬಟಾಟೆ ಹೇಗೆ ಆ ಥರ. ಆ ಗೆಡ್ಡೆ ಮೂಲಕ ಈ ಒಂದು ಗಿಡವನ್ನು ಆಗಿ ಅಷ್ಟರ ನಂತರ ಇಲ್ಲಿ ನೋಡಿ, ಇಲ್ಲಿ ದೊಡ್ಡ ಹೂವು ಗಿಡ ಇದ್ದಾವೆ. ಈ ಥರ ಬೆಳೆದು ಇದಕ್ಕೆ ಸಪೋರ್ಟ್ ಕೊಡಬೇಕಾಗತ್ತೆ. ಕೋಲು ಕೋಲಿಗೆ ಸಪೋರ್ಟ್ ಕೊಟ್ಟು ಮಣ್ಣು ಗೊಬ್ಬರ ಎಲ್ಲ ಹಾಕಿದ ತಕ್ಷಣ ಹಾಕಿದ ತಕ್ಷಣ ಇದು ನೋಡಿ, ಇಲ್ಲಿ ಒಂದು ಹೂವಿನ ಹೂವಾಗಿದೆ, ಕೆಂಪು ಕಲರ್ ಹೂವಾಗಿದೆ ನೋಡಿ. ಇದು ಕೆಂಪು ಕಲರ್ ಡೇರೆ ಗಿಡ ಅಂತ ಈ ಥರ ಗಿಡ ಆಗ್ತವೆ. ಆದರೆ ಇದಕ್ಕೆ ಏನು ವರ್ಕ್ ಅಂದರೆ, ಫಸ್ಟ್ ವರ್ಕ್ ಏನಂದರೆ, ಹೂವು ಗಿಡ ನೆಟ್ಟಿದ ತಕ್ಷಣ ಇದು ದೊಡ್ಡದಾಗ್ತವೆ, ತುಂಬ ತುಂಬ ದೊಡ್ಡಾಗ್ತವೆ. ಅದಕ್ಕೆ ಸಪೋರ್ಟಿಗೆ ಕೋಲು ಕೊಟ್ಟಿಲ್ಲ ಅಂದರೆ ಅದನ್ನು ಕೆಳಗೆ ಬೀಳ, ಅದಕ್ಕೆ ಕೋಲು ಕೊಡಬೇಕಾಗತ್ತೆ, ಗೊಬ್ಬರ ಕೊಡಬೇಕು. ಗೊಬ್ಬರ ಅಂದರೆ ನೀವು ರಾಸಾಯನಿಕ ಗೊಬ್ಬರನಾದರೂ ಕೊಡ್ಬೋದು, ಮನೆ ತಯಾರು ಮಾಡಿರುವಂಥ ಗೊಬ್ಬರಗಳನ್ನು ಕೊಡ್ಬೋದು, ಗೊಬ್ಬರ ಕೊಡ್ಬೋದು ಗೊಬ್ಬರ ಕೊಡ್ಬೋದು. ಆಮೇಲೆ ಇದಕ್ಕೆ ಬೆಂಕಿ ಕಡ್ಡಿ ಡೇರೆ ಗಿಡ ಅಂತ ಇರುತ್ತೆ, ಗೊಂಡೆ ಹೂವಿನ ಥರ ಗಿಡ ಅಂತ ಇರುತ್ತೆ, ಜಮ್ಕನ್ ಪಟ್ಟಿ ಗಿಡ ಅಂತ ಹೂವಿನ ಗಿಡ ಅಂತಲೂ ಆಗತ್ತೆ. ಇದು ನೋಡಿ, ನಮ್ಮ ಮನೆಗೆ ಈ ಥರ ಹೂವಾಗಿದ್ದಾವೆ. ನನಗೂ ಈ ಥರ ಖುಷಿ ಇತ್ತು ಮೊದಲೇ, ಆದರೆ ಇಷ್ಟು ದಿನ ನಮ್ಮ ಅತ್ತೆಯವರು ಎಲ್ಲ ಗಿಡಗಳನ್ನು ಬೆಳೆಸ್ತಾ ಇದ್ದರು. ಈ ವರ್ಷ ನಾನು ಸ್ವಂತಾಗಿ ಖುದ್ದಾಗಿ ಮಾಡಿದ್ದೀನಿ. ಇದು ನೋಡಿ ಸಿಸ್ಟರ್ಸು. ಮತ್ತು ನಾನು ಫಸ್ಟ್ ಟೈಮ್ ಯೂಟ್ಯೂಬ್ ಮಾಡ್ತಾ ಇದ್ದೀನಿ. ಏನಾದರೂ ತಪ್ಪು ಆದಲ್ಲಿ ಕ್ಷಮೆ ಇರಬೇಕು. ಮತ್ತು ನಮ್ಮ ಸಿರ್ಸಿ ಕಡೆಯವರು ತುಂಬ ಫ್ರೆಂಡ್ಸ್ ಇದ್ದಾರೆ. ಆಮೇಲೆ ನಮ್ಮ ಸುಲಕ್ಷ ಸಿಸ್ಟರ್, ವಿಲಾಸಿನಿ ಸಿಸ್ಟರ್, ಆಮೇಲೆ ನಮ್ಮ ನಿಡೋಣಿ ಗುರುಗಳೇ ನೋಡಿ ನಾನು ಮಾಡ್ತಾ ಇದ್ದೇನೆ ವಿಡಿಯೋಗಳನ್ನು. ಹೇಗೆ ಆಗಿದೆ ನಾನು ಮಾಡಿದ ವಿಡಿಯೋವನ್ನು ಅಂತ ನೀವು ಹೇಳಬೇಕು. ಫಸ್ಟ್ ಟೈಮನ್ನು ನಾನು ಮಾಡ್ತಾ ಇದ್ದೀನಿ ನೋಡಿ. ಈ ಥರ ಡೇರೆ ಗಿಡ ವೆರೈಟಿ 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 ಡೇರೆ ಗಿಡ ಇದ್ದಾವೆ. ಇವಾಗ ನಾನು ಇದಿಷ್ಟನ್ನೇ ವಿಡಿಯೋ ಮಾಡಿದ್ದೀನಿ. ಹೂ ಆದ ನಂತರ ಇನ್ನೊಂದು ಸತಿ ಇನ್ನೊಂದು ವಿಡಿಯೋ ಮಾಡ್ತೀನಿ. ಆವಾಗೂ ನನಗೆ ಇದೇ ಥರ ಸಪೋರ್ಟ್ ಮಾಡಬೇಕು.
ಇಲ್ಲಿ ನೋಡಿ, ನಾನು ಫಸ್ಟ್ ವಿಡಿಯೋಗೆ ಹೇಗೆ ಫಸ್ಟಿಗೆ ನಿಮಗೆ ನೆಲದ ಮೇ ನೆಲದ ಒಳಗೇ ಹೇಗೆ ಗಿಡ ಡೇರೆ ಗಿಡನ ನೆಟ್ಟಿದ್ದೀನಿ ಅಂತ ತೋರಿಸಿ ಹೇಳಿದ್ದೀನಲ್ವ. ನೆಲದೊಳಗೂ ನೀವು ನೆಟ್ಟರು ಪರವಾಗಿಲ್ಲ, ಇಲ್ಲ ಈ ಥರ ಚೀಲ ಇರುತ್ತೆ ನೋಡಿ, ಈ ಥರ ಚೀಲದೊಳಗೆ ಸಿಮೆಂಟ್ ಚೀಲ ಎಲ್ಲ ಇರ್ತಾವಲ್ಲ, ಆ ಥರ ಚೀಲದೊಳಗಾದರೂ ಯಾರಾದರೂ ಮನೆಯಿಂದ ನೀವು ಸೈಡಿಗೆ ಹಿಳ್ಳು ಬಂದಿರ್ತಾವೆ ನೋಡಿರಿ, ಹಿಳ್ಳು ಅಂತ ಇರುತ್ತೆ. ಅಂದರೆ ಒಂದು ದೊಡ್ಡ ಮರದ ಥರ ಇದಾದರೆ ಅದಕ್ಕೆ ಸೈಡ್ ಪಕ್ಕ ಇದು ನೋಡಿರಿ ಈ ಥರ ಹೆರೆ ಅಂತ ಇರುತ್ತೆ. ಈ ಹೆರೆಯನ್ನು ತುಂಡು ತಂದು ನೀವು ನೆಲದೊಳಗಾದರೂ ಹಾಕ್ಬೋದು, ಇಲ್ಲ ಈ ಥರ ಸಿಮೆಂಟ್ ಚೀಲ ಎಲ್ಲ ತಂದು ಮಣ್ಣು ಹಾಕಿ ಆ ಮಣ್ಣದ ಮೇಲೆ ಮಣ್ಣದ ಒಳಗಡೆ ನೀವು ಆ ಗಿಡವನ್ನು ನೆಟ್ಟರು ಓಕೆ. ಅಷ್ಟರ ನಂತರ ನೋಡಿ ಈ ಥರ ಕೋಲೆಲ್ಲ ಕೊಡೋದು. ನಾನು ತೋರಿಸಿದ್ದೀನಲ್ಲ ಆವಾಗ ಫಸ್ಟ್ ಸ್ಟೆಪ್ ತೋರಿಸಿದ್ದೀನಲ್ಲ, ಆ ಥರ ದೊಡ್ಡ ದೊಡ್ಡ ಗಿಡ ಆಗ್ತವೆ. ಈ ದೊಡ್ಡ ದೊಡ್ಡ ಗಿಡನ ಕಡೆಗೆ ನಾವು ಕೋಲು ಕೊಟ್ಟು ಈ ರೀತಿ ಸಂರಕ್ಷಣೆ ಮಾಡಬೇಕು. ನೋಡಿದ್ದೀರಾ, ನಾವು ಚೀಲದ ಒಳಗಿನೂ ನಾನು ಮಾಡಿದ್ದೀನಿ, ಹಾಗೆ ನಾನು ಭೂಮಿ ಮೇಲೇನೂ ಭೂಮಿಯಲ್ಲಿ ಒಳಗಡೆನೂ ನಾನು ಅದನ್ನು ನೆಟ್ಟಿ ಮಾಡಿದ್ದೀನಿ. ನೋಡ್ತಾ ಇದ್ದೀರಾ ಸಿಸ್ಟರ್ಸ್, ಈ ಥರ ಇದು ನಮ್ಮ ಈ ಮಲೆನಾಡು ಪ್ರದೇಶ ಅಂದರೆ ನಮ್ಮ ಸಿರ್ಸಿ, ಸಿದ್ದಾಪುರ, ಸಾಗರ ಈ ಕಡೆ ಎಲ್ಲ ತುಂಬ ಈ ಥರ ಗಿಡಗಳು ತುಂಬ. ಡೇರೆ ಗಿಡದ್ದೇ ಹಬ್ಬ ಅಂತ ಹೇಳೋಕೆ ಅಡ್ಡಿಲ್ಲ. ಶ್ರಾವಣ ಮಾಸದಾಗೆಲ್ಲ ಒಳ್ಳೆ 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 ಗಿಡ ಆಗ್ತಾವೆ. ಇದು ನೋಡಿ ಈ ಥರ ಸಪೋರ್ಟ್ ಕೊಡಬೇಕಾಗತ್ತೆ. ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಇದು ನೋಡಿ ಇಲ್ಲಿ ಒಂದು ಹೂವು ಅರಳಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಇವಾಗ ಫಸ್ಟ್ ಸ್ಟಾರ್ಟಿಂಗ್ ಹೇಗೆ ಥರ ನೆಡಬೇಕು, ಯಾವ ಥರ ಆಗತ್ತೆ ಹೂವು, ಸ್ಟೆಪ್ ಹೇಗೆ, ಇದು ಒಂಥರ ಗೆಡ್ಡೆ, ಬಟಾಟೆ ಹೇಗೆ ಗೆಡ್ಡೆ ನೋಡಿರಿ, ಆ ಥರ ಭೂಮಿ ಒಳಗೆ ಗೆಡ್ಡೆ ಆಗಿ ಪ್ರತಿ ವರ್ಷ ಮಳೆಗಾಲಕ್ಕೆ ಚಿಗುರ್ತಾವೆ. ಚಿಗುರಿದ ನಂತರ ಹೇಗೆ ಮಳೆ ಬೀಳ್ತಾ ಇರುತ್ತೆ ಕಂಟಿನ್ಯೂ ಡೈಲಿ ಡೈಲಿ ಮಳೆ ಬೀಳ್ತಾ ಇದ್ದರೆ ಈ ಥರ ಹೆರೆ ಥರ ಉದ್ದಕ್ಕಾಗಿ ಅದನ್ನು ಬೆಳ್ಕೊಂಡು ಅಲ್ಲೇ ಹೂವು ಆಗ್ತವೆ. ನೋಡ್ತಾ ಇದ್ದೀರಾ ಎಷ್ಟು ಉದ್ದ ಉದ್ದ ಆಗ್ತವೆ ನೋಡಿ ಗಿಡಗಳನ್ನು ಈ ಥರ ಆಗ್ತವೆ ನೋಡಿರಿ. ಇಲ್ಲೇ ನಮ್ಮ ಮನೆಗೆ ಮೆಣಸಿನ ಗಿಡನೂ ಉಂಟು ನೋಡಿರಿ, ಮೆಣಸಾಗಿದ್ದಾವೆ. ನೋಡ್ತಾ ಇದ್ದೀರಾ, ಮೆಣಸು, ಹಸಿ ಮೆಣಸು, ಚೂಚು ಮೆಣಸು ಅಂತ ಅಂತೀವಿ. ನೋಡ್ತಾ ಇದ್ದೀರಾ ಸಿಸ್ಟರ್, ಇದು ನೋಡಿ, ಇದು ನೋಡಿ, ಇದು ನಮ್ಮ ಮನೆಯ ತೋಟ, ಕಾಳು ಮೆಣಸು. ನೋಡ್ತಾ ಇದ್ದೀರಾ ಸಿಸ್ಟರ್. ಯಾರೆಲ್ಲ ಫಸ್ಟಾಗಿ ವಿಡಿಯೋ ನೋಡ್ತಾ ಇದ್ದೀರಾ ಸಿಸ್ಟರ್, ಬ್ರದರ್ಸ್, ನನ್ನ ಫ್ರೆಂಡ್ಸ್ಗಳು, ಅಕ್ಕ ತಂಗಿದಿರು, ಲೈಕ್ ಮಾಡಿ, ಕಮೆಂಟ್, ಶೇರ್ ಕೊಡಿ. ನಾನು ಮಾಡಿದ ವಿಡಿಯೋ ಹೇಗಾಗಿದೆ ಅಂತ ಅದ್ರ ಬಗ್ಗೆ ತಿಳಿಸಿಕೊಡಿ ಆಯಿತಾ, ಪ್ರೋತ್ಸಾಹನ ಕೊಡಿ, ಓಕೆನಾ. ನೋಡಿ ಈ ಥರ ಎಲ್ಲ ಇರುತ್ತೆ. ಓಕೆ, ಇದು ನಮ್ಮ ಮನೆಗೆ ಸೋನೆ ಗಿಡನೂ ಇದೆ ನೋಡಿ, ವೆರೈಟಿ ವೆರೈಟಿ ಸೋನೆ ಗಿಡ ಕಲರ್ಸು ಇದ್ದಾವೆ. ಈ ಥರ ಶೋ ಗಿಡ ಎಲ್ಲನೂ ಇದ್ದಾವೆ. ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ಫಸ್ಟ್ ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಲೈಕ್, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಹಾಗೂ ಶೇರು ಮಾಡಿ ಸಿಸ್ಟರ್. ಓಕೆ, ನಮ್ಮ ಮನೆಗೆ ದನದ ಕೊಠಡಿ ಕೂಡ ಇದೆ, ಕೊಟ್ಟಿಗೆನೂ ಇದೆ, ದನದ ಕೊಟ್ಟಿಗೆ ಇದೆ. ಆಮೇಲೆ ಇದನ್ನು ನೋಡಿ, ಕನಕಾಂಬರ ಹೂವಿನ ಗಿಡ. ಯಾವುದು ಇಲ್ಲ ನಮ್ಮ ಮನೆಗೆ ಅನ್ನೋದಿಲ್ಲ, ಪ್ರತಿಯೊಂದು ಗಿಡಗಳನ್ನೇ ನೀರು ಸೊನೆ ಅಂತ ಹೇಳಿ. ಇಲ್ಲಿ ನೋಡಿ ಬಸಳೆ ಸೊಪ್ಪು ನೋಡಿ ಫ್ರೆಂಡ್, ಬಸಳೆ ಸೊಪ್ಪು, ನೀರು ಸೊನೆ ನೋಡ್ತಾ ಇದ್ದೀರಾ. ನಿಂಬೆ ಗಿಡ ಎಲ್ಲ ಇದೆ. ತೋಟ ಇದು ನಮ್ಮ ಮನೆಯ ತೋಟ, ನೋಡ್ತಾ ಇದ್ದೀರಾ ಫ್ರೆಂಡ್. ಆದರೆ ಸ್ಪೆಷಲಾಗಿ ನಾನು ಡೇರೆ ಗಿಡದ ಬಗ್ಗೆನೇ ತಿಳಿಸ್ಕೊಡ್ಬೇಕು, ಹೇಳಿಕೊಡ್ಬೇಕು ಅಂತ ಹೇಳಿ ನಾನು ಈ ವಿಡಿಯೋನ ಆ ಉದ್ದೇಶದಿಂದ ಮಾಡಿದ್ದೀನಿ. ನನ್ನ ಇಶ್ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ, ಆಯಿತಾ. ಮುಂದಿನ ಪ್ರೊಸೆಸ್ ಏನಂದರೆ, ಹೂ ಆಗಿರುವಂಥ ಎರಡು ನಾಲ್ಕು ಗಿಡಗಳು ಇದ್ದಾವೆ, ಅದನ್ನು ನಾನು ತೋರಿಸ್ತೀನಿ ನೋಡಿ ಸಿಸ್ಟರ್ಸ್. ಈ ಥರ ಎಲ್ಲ ಗಿಡಗಳು ಆಗ್ತವೆ. ಇದು ನೋಡಿ, ಇದು ಒಂದು ಕಲರು. ಇದರಲ್ಲಿ ತುಂಬ ವೆರೈಟೀಸ್ ಇರ್ತವೆ ಹೂವಿನೊಳಗೆ, ಇಲ್ಲ ಅಂದರೆ ಹನ್ನೆರಡು ಕಲರ್ಸ್ ಇರ್ತವೆ. ಮತ್ತು ಹೆಸರು ಬೇರೆ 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 ಇರ್ತವೆ ಸಿಸ್ಟರ್ಸ್. ಇದು ನೋಡಿ, ಇದು ಒಂಥರ ಹೂವು. ಆಮೇಲೆ ಇದು ಡಿಶ್ ಬುಟ್ಟಿ ಅಂತ ನೋಡಿ, ಡಿಶ್ ಬುಟ್ಟಿ ಥರನೇ ಇದು ಒಂದು ಹೂವು ಆಗುತ್ತೆ. ಇದಕ್ಕೆ ನಾವು ಡಿಶ್ ಬುಟ್ಟಿ ಡೇರೆ ಗಿಡ ಅಂತೀವಿ. ನೋಡಿ, ಇನ್ನು ಮತ್ತೆ ಅರಳತ್ತೆ, ಇನ್ನೂ ಅರಳಲಿಲ್ಲ, ಇನ್ನೂ ಅರಳ್ತಾ ಇದೆ. ಇದು ನೋಡಿ, ಇಲ್ಲೊಂದು ಹೂವಾಗಿದೆ.